ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಕಾಮಿಡಿ ಕಿಲಾಡಿ ನಯನ. ಸೊ ತುಂಬ ದಿವಸಗಳ ಮುಂಚೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ಕಾರ್ಯಕ್ರಮದಲ್ಲಿ ಹೀಗೆ ಮಾತಾಡಬೇಕಾದ್ರೆ ಮಾತಿನ ಮಧ್ಯ ಆಡು ಭಾಷೆಯಾಗಿ ಅಥವಾ ಆಡು ಮಾತಾಗಿ ನಾನು ಒಂದು ಪದ ಬಳಕೆನ ಮಾಡಿದ್ದೆ. ಏನಪ್ಪಾ ಅಂತಂದ್ರೆ ಹೊಲಸು ಹೊಲಗೇರಿ ಮಾಡ್ತೀನಿ ಅಂತ ಹೇಳಿ. ಸೊ ಆ ಕಾರ್ಯಕ್ರಮನ ಮುಗಿಸಿ ಬಂದ ಮೇಲೆ ಒಂದು 5 ದಿವಸ ಆದಮೇಲೆ ಆ ವಿಡಿಯೋನ ರಿಲೀಸ್ ಮಾಡ್ತಾರೆ ಅವರು, ಒಂದು ರೀಲ್ ಮುಖಾಂತರ ಹಾಕ್ತಾರೆ. ಸೊ ಆ ರೀಲ್ನ ನೋಡಿದ ಮೇಲೆ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಕ್ಕಂಥ ಶಾರದಾ ಅಂತ ಒಬ್ಬರು ಮಹಿಳೆ ನನಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾರೆ, ಮೇಡಮ್ ನೀವು ಒಂದು ಲಿಂಕ್ ಕಳಿಸಿದ್ದೀನಿ, ಆ ವಿಡಿಯೋನ ನೋಡಿ ಅಂತ. ನೋಡಿದೆ, ಆ ಮೇಡಮ್ ನೋಡಿದೆ, ಏನಾಗಿದೆ ಏನಿದೆ ಹೇಳಿ ಅಂತ. ಆ್ಯಕ್ಚುಲಿ ನೀವಿಲ್ಲಿ ಒಂದು ಹೊಲಸು ಹೊಲಗೇರಿ ಅನ್ನೋ ಪದನ ಬಳಸಿದ್ದೀರಾ, ಆ ಪದನ ಬಳಸಬಾರ್ದು ಮೇಡಮ್ ಅಂತಂದರು. ಯಾಕೆ ಮೇಡಮ್, ಏನಾಯಿತು, ಏನು ತಪ್ಪು ಅಂತ ಅಂದೆ. So she explained me actually ಏನು ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಇದು ಒಂದು ಜನಾಂಗ ಇದೆ ಮೇಡಮ್, ಈ ಥರದ್ದು ಒಂದು ವರ್ಗ ಇದೆ, ಅವ್ರು ಈ ಥರ ಕೆಲಸ ಮಾಡ್ತಾರೆ. ಸೊ ನಾವು ಈ ಪದನ ಹೀಗೆ ಬಳಸೋದ್ರಿಂದ ಅವ್ರಿಗೆ ಹರ್ಟ್ ಆಗುತ್ತೆ, ಅವರ ವೃತ್ತಿಗೆ ನಾವು ತುಂಬ ಅಗೌರವನ ತೋರಿಸ್ದಾಗ ಆಗುತ್ತೆ ಅಂತ ಹೇಳಿ ನನಗೆ ಕಂಪ್ಲೀಟ್ ಸಿನಾರಿಯೋನ ಎಕ್ಸ್ಪ್ಲೈನ್ ಮಾಡಿದ್ರು, ಅದ್ರ ಬಗ್ಗೆ ಎಜುಕೇಟ್ ಮಾಡಿದ್ರು. ತಕ್ಷಣ ನಾನು ಅವ್ರಿಗೆ ದಯವಿಟ್ಟು ಕ್ಷಮೆ ಇರಲಿ ಮೇಡಮ್, ನಮ್ಮ ಮನೇಲಿ ನಾವು ತುಂಬ ಚಿಕ್ಕ ವಯಸ್ಸಿದ್ದಾಗ ತುಂಬ ದೊಡ್ಡವರೆಲ್ಲರೂ ನಮ್ಮ ಅಜ್ಜ ಅವರೆಲ್ಲರೂ ಮಾತಾಡಬೇಕಾದ್ರೆ ಇದನ್ನ ತುಂಬ ಆಡು ಭಾಷೆಯಾಗಿ ಯೂಸ್ ಮಾಡ್ತಾ ಇದ್ರು, ಹಾಗಾಗಿ ಇದು ಇಷ್ಟು ಸೂಕ್ಷ್ಮ ವಿಚಾರ ಅಂತ ಗೊತ್ತಿರಲಿಲ್ಲ ಅಂತ ಅವ್ರು ಹೇಳಿದೆ. ಸೊ ಅವ್ರು ಹೇಳಿದ್ರು, ಹೌದು ಮೇಡಮ್, ಬಟ್ ಇತ್ತೀಚೆಗೆ ಇದೆಲ್ಲ ತುಂಬಾ ಯೂಸ್, ತುಂಬಾ ಏನು ಹೇಳ್ತಾರೆ, ಪ್ರತಿನಿತ್ಯದ ಜೀವನದಲ್ಲಿ ಯೂಸ್ ಮಾಡಬಾರ್ದಂತಹ ವರ್ಡ್ಸ್ಗಳಾಗಿದೆ, ಹಾಗಾಗಿ ಇದ್ರ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಇದನ್ನ ಯೂಸ್ ಮಾಡಬೇಡಿ ಮೇಡಮ್, ಈ ಕೆಲವು ಪದಗಳನ್ನು ನಾವು ಯೂಸ್ ಮಾಡುವಂತಿಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಹಾಗೆ ಅದನ್ನೆಲ್ಲ ಯೂಸ್ ಮಾಡುವಾಗಿಲ್ಲ ಅಂತ ಹೇಳಿದ್ರು. Thank you madam, ಇದ್ರ ಬಗ್ಗೆ ನಂಗೆ ಎಜುಕೇಟ್ ಮಾಡಿದ್ದಕ್ಕೆ. And I am extremely sorry ನಾನು ಈ ಥರದ ಪದ ಬಳಕೆನ ಮಾಡಿದ್ದಕ್ಕಾಗಿ, because ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ, ನನಗೆ ಅದ್ರ ಬಗ್ಗೆ ಎಜುಕೇಟ್ ಯಾರು ಮಾಡಿರಲಿಲ್ಲ ಅಂತ ಹೇಳಿ. ಅದಾದಮೇಲೆ ನನ್ನ ಮನೇಲೂ ಕೂಡ ಹೇಳಿದ್ರು, ಹೌದಾ ಈ ಥರ ಇದೆಯಾ ಅಂತ ಕೇಳಿದಾಗ ಹೌದು, ಬಟ್ ಇತ್ತೀಚೆಗೆಲ್ಲ ನಾವು ನೀವು ಹೊರಗಡೆ ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಅಷ್ಟೊಂದೇನು ಇದಾಗಲ್ಲ ಅಂತ ಹೇಳಿ ನಾವು ಸುಮ್ಮನಾಗಿದ್ವಿ ಅಷ್ಟೇ. ಬಟ್ ಇದು ನನಗೆ ಅವ್ರು ಎಕ್ಸ್ಪ್ಲೇನ್ ಮಾಡಿ ನನ್ನ ಮನೆಗೆ ಹೋಗಿ ಹೇಳಿದ್ಮೇಲೆ ಎವ್ರಿಬಡಿ ವಾಸ್ ಲೈಕ್ ಹೌದು ಇದನ್ನ ಯೂಸ್ ಮಾಡಬಾರ್ದು ಅಂತ ಹೇಳಿದ್ರು. ಇದು ಒಂದು ವಿಷಯ ಆಯಿತು. ಇದ್ರ ಬಗ್ಗೆ ನಂಗೆ ಎಜುಕೇಟ್ ಮಾಡಿದ್ರು, thank you. ನಾನು ಅವ್ರಿಗೆ ಇಮಿಡಿಯೇಟ್ ಆಗಿ ವಿಡಿಯೋ ಕೂಡ ಮಾಡಿ ಕಳಿಸಿದ್ದೆ. ಸಾರಿ ಮೇಡಮ್, ನನ್ನ ಕಡೆಯಿಂದ ಈ ಥರದ್ದು ಒಂದು ತಪ್ಪಾಗಿದೆ, ಬಟ್ ನನ್ನಿಂದ ಯಾವುದೇ ರೀತಿಯಾದ ಯಾವುದೇ ಮುಗ್ಧ ಜೀವಿಗಳಿಗೆ ಮನಸ್ಸಿಗೆ ನೋವು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಕಡೆಯಿಂದ ಮನಸಾರೆ ನಾನು ಸಾರಿ ಕೇಳ್ತಾ ಇದ್ದೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಕಳಿಸಿದ್ದೆ. ಸೊ ಅನ್ಫಾರ್ಚುನೇಟ್ಲಿ ನಾನು ಮೊಬೈಲ್ ಚೇಂಜ್ ಮಾಡಿದಾಗ ನಾನು ಅವ್ರ ನಂಬರ್ನೆಲ್ಲೋ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅಥವಾ ಏನು ಸೇವ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ಮರ್ತು ಹೋಗ್ಬಿಟ್ಟಿದ್ದೀನಿ. ಬಟ್ ವಿಡಿಯೋ ಅವ್ರ ಹತ್ರ ಇದೆ, ಬಹುಶಃ ಈ ಒಂದು ವಿಡಿಯೋ ನೋಡಿದ್ಮೇಲೆ ಅವ್ರು ಅದನ್ನು ಫಾರ್ವರ್ಡ್ ಮಾಡ್ಬೋದು ಅಥವಾ ಅಪ್ಲೋಡ್ ಮಾಡ್ಬೋದು ಅಂತ ಅನ್ಕೊಳ್ತೀನಿ ನಾನು. ಇದು ಒಂದು ವಿಚಾರ, ಇದು ಆಗಲೇ ಮುಗ್ದು ಹೋಗಿ ಇದು ಇತ್ಯರ್ಥ ಆಗೋಗ್ಬಿಟ್ಟಿದೆ. ಬಟ್ ಈಗ ಸ್ವಲ್ಪ ವಿಡಿಯೋ ಆಚೆ ಈಚೆ ಹರಿದಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅದೆಲ್ಲ ಮೂವ್ ಆನ್ ಆಗ್ತಾ ಇರೋದ್ರಿಂದ ಕೆಲವರು ಆ ಜಾತಿಗೆ ಸಂಬಂಧಪಟ್ಟವರು ಅಥವಾ ಆ ಒಂದು ವರ್ಗಕ್ಕೆ ಸಂಬಂಧಪಟ್ಟವರು ಕಾಲ್ ಮಾಡಿ ಹಿಂಗಾಗಿದೆ ಮೇಡಮ್, ಈ ಥರ ನೀವು ಒಂದು ಪದ ಬಳಕೆನ ಮಾಡಿದ್ದೀರಾ, ಸೊ ಇದರಿಂದ ನಮಗೆ ಹರ್ಟ್ ಆಗಿದೆ ಅಂತ ಅಂದರು. ಸೊ ನಾನು ಅವ್ರಿಗೆ ಕ್ಲಿಯರ್ ಕಟ್ಟಾಗಿ ಹೇಳಿದೆ, ಇದು ತುಂಬ ಮುಂಚೆನೇ ಆಗಿದ್ದ ವಿಷಯ ಸರ್, ಬಹುಶಃ ನಿಮ್ವರೆಗೂ ಆ ವಿಡಿಯೋ ತಲುಪಿಲ್ಲ, ನಾನು ಕ್ಷಮೆ ಕೇಳಿದ ವಿಡಿಯೋ ನಿಮ್ವರೆಗೂ ತಲುಪಿಲ್ಲ ಅಂತ ಅನ್ಕೋತೀನಿ, ಅಡ್ಡಿ ಇಲ್ಲ. ಸೊ ಅಂಥವ್ರಿಗೆ ನಾನು ಈ ಮುಖೇನ ಮತ್ತೊಮ್ಮೆ ಸಾರಿ ಕೇಳೋದ್ರಲ್ಲಿ ಖಂಡಿತವಾಗ್ಲೂ ತಪ್ಪಿಲ್ಲ. ಯಾಕೆ ಅಂತಂದ್ರೆ ನಾವು ಸಾರಿ ಕೇಳೋದ್ರಲ್ಲಿ ಯಾವತ್ತೂ ಚಿಕ್ಕವರಾಗಲ್ಲ.
ಇದು ತಪ್ಪು ಅಂತ ಹೇಳ್ಕೊಡೋದಕ್ಕೆ ಜನ ಇದ್ದಾರೆ. So thank you very much. ಮೊದಲಿಗೆ ಆ ಪದನ ಬಳಕೆ ಮಾಡಿದ್ದಕ್ಕಾಗಿ ಆ ಧರ್ಮದವರಿಗೆ, ಆ ವರ್ಗದವರಿಗೆ ಏನಾದರೂ ಹರ್ಟ್ ಆಗಿದ್ರೆ ನನ್ನ ಕಡೆಯಿಂದ ಮನಸ್ಸಾರೆ ಸಾರಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ವಿಷಯನ ಮಾತಾಡೋದಕ್ಕೋಸ್ಕರ ಅದಕ್ಕೆ ಸಂಬಂಧಪಟ್ಟ ಕೆಲವರು ಏನು ಹೇಳ್ತಾರೆ, ಮುಖಂಡರು ಅಥವಾ ಅಧ್ಯಕ್ಷರು ಯಾರಿದ್ದಾರೆ ಅವರೆಲ್ಲ ನನಗೆ ಕಾಲ್ ಮಾಡಿದ್ರು. ನಾನು ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ನೀವು ಲೋಕಜ್ಞಾನ ಇರೋರು, ಪ್ರಪಂಚವನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡವರು. ಮೇಲಾಗಿ ನೀವು ನಾನೊಬ್ಬ ಅಡ್ವೊಕೇಟ್ ಅಂತ ಹೇಳಿದ್ರಿ. ಯಾವುದೇ ಅಡ್ವೊಕೇಟ್ ಒಬ್ಬ ಒಂದು ಆರ್ಟಿಸ್ಟ್ ಅನ್ನೋದನ್ನ ಬಿಟ್ಬಿಡಿ, ಕಲಾವಿದೆ ಅನ್ನೋದನ್ನ ಬಿಟ್ಬಿಡಿ, ನಾರ್ಮಲ್ ಒಬ್ಬ ಮನುಷ್ಯನ ಹತ್ರ ಮಾತಾಡ್ಬೇಕಾದ್ರೆ ಒಂದು ಬೇಸಿಕ್ ರೆಸ್ಪೆಕ್ಟ್ ಅನ್ನೋದನ್ನ ಕಲ್ತ್ಕೋಬೇಕಾಗತ್ತೆ ಸರ್. ಸೊ ನೀವು ಬೀಯಿಂಗ್ ಅನ್ ಅಡ್ವೊಕೇಟ್ ಹಾಗೆ ಮುಖಂಡರು, ಒಂದು ವರ್ಗವನ್ನ ನೀವು ನಿಭಾಯಿಸ್ತಾ ಇದ್ದೀರಾ ಅಂತಂದ್ರೆ ಎಲ್ಲರಿಗಿಂತ ಹೆಚ್ಚಿನ ಜವಾಬ್ದಾರಿ ನಿಮ್ದಾಗಿರತ್ತೆ ಸರ್. ನಾನು ಆ ಪದನ ಬಳಸಿದ್ದೀನಿ ಅನ್ನೋದಕ್ಕಾಗಿ ನಿಮ್ಮ ಆಕ್ರೋಶನ ನೀವು ವ್ಯಕ್ತಪಡಿಸಿದ್ ಸರಿ, ಆದ್ರೆ ನೀವು ಯೂಸ್ ಮಾಡಿದ ಪದಗಳಿದೆಯಲ್ಲ, ನೀನ್ ಬಾ ನಾನು ನೋಡ್ಕೋತೀನಿ, ನಾನು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತು, ನೀನ್ ಅಂತೋಳು ನೀನ್ ಇಂತೋಳು, ಆ ಕೆಲವು ವರ್ಡ್ಸ್ನ ಯೂಸ್ ಮಾಡಿದ್ರಲ್ಲ ಸರ್, ಅದು ತಪ್ಪು. ಇದೇನಾ ನಿಮ್ಮ ಮನೇಲಿ ನಿನಗೆ ಹೇಳ್ಕೊಟ್ಟಿರೋ ಸಂಸ್ಕಾರ ಸಂಸ್ಕೃತಿ? ಅದು ತಪ್ಪು ಸರ್. ನೀವು ಅದನ್ನ ಮಾತಾಡಬಾರ್ದು. ಒಬ್ಬ ಮನುಷ್ಯನನ್ನ ತಿದ್ದೋದಕ್ಕಂತ ಅದರದ್ದೇ ಆದ ರೀತಿ ನೀತಿಗಳಿರ್ತವೆ. ನೀವು ಬೀಯಿಂಗ್ ಅನ್ ಎಜುಕೇಟೆಡ್, ನೀವು ಅದನ್ನ ಸ್ವಲ್ಪ ಕಲ್ತ್ಕೋಬೇಕು ಅನ್ನೋದು ನನ್ನ ಆಸೆ. ಭಗವಂತನ ಆಶೀರ್ವಾದ ಇಲ್ಲದೆ ಪ್ರಪಂಚದಲ್ಲಿ ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡಲ್ಲ ಸರ್. ಯಾರು ಯಾರ ಪ್ರಾಣವನ್ನು ತಗೊಳಕ್ಕಾಗಲ್ಲ, ಯಾರು ಯಾರಿಗೂ ಏನೂ ಹಾನಿ ಮಾಡೋಕ್ಕಾಗಲ್ಲ. ಸೊ ಇದು ಒಂದಿನ ದಯವಿಟ್ಟು ನೀವು ಯಾವತ್ತೂ ಅರ್ಥ ಮಾಡ್ಕೊಳ್ಳಿ. ನಾವು ಅಲ್ಪರು ಸರ್, ನಾವು ಕಲಾವಿದ್ರು. ಯಾರು ಏನ್ ಬರ್ಕೊಡ್ತಾರೋ ನಾವು ಅದನ್ನ ಓದಿ ನಾವು ಇದು ಹೇಗಿದೆಯೋ ಅದನ್ನ ಹಾಗೆ ಹೇಳೋರು. ನಾವು ತಪ್ಪು ಮಾಡ್ತೀವಿ ಸರ್, ನಾವು ಮಾಡಿದಾಗ ನೀವು ಮಾಡಬೇಡಿ. ನೀವು ಬುದ್ಧಿವಂತರು, ಕಲ್ತೋರು, ನಮ್ಮನ್ನ ತಿದ್ದಬೇಕು. ತಿದ್ದೋದಕ್ಕೆ ಒಂದು ರೀತಿ ನೀತಿ ಇದೆ. ಆ ರೀತಿಯಲ್ಲಿ ನೀವು ತಿದ್ದಿದ್ರೆ ನೀವು ದೊಡ್ಡವರಾಗ್ತೀರಾ. ನಾವು ನಿಮ್ಮ ಮುಂದೆ ಚಿಕ್ಕವರಾಗೋದಕ್ಕೆ ನಾನು ಖಂಡಿತವಾಗ್ಲೂ ನನಗೆ ಬೇಜಾರಿಲ್ಲ. ಯಾಕೆ ಅಂತಂದ್ರೆ ನೀವು ನನ್ನ ತಂದೆ ಸಮಾನರು. ನಾನು ನಿಮ್ಮ ಹತ್ರ ಮಾತಾಡ್ಬೇಕಾದ್ರೆ ನಾನು ನಿಮ್ಗೆ ಅದನ್ನು ಕೂಡ ಹೇಳಿದೆ ಸರ್, ನಿಮಗೆ ನನ್ನ ಮಗ ವಯಸ್ಸಿನ ಮಗಳು ಅಥವಾ ಮಗ ಇರಬಹುದು, ಅವ್ರ ಈ ಥರ ಮಾತಾಡಿದ್ರೆ ಏನ್ ಮಾಡ್ತಿದ್ರಿ ಅಂತ. ಸೊ ಬಹುಶಃ ನಿಮ್ಮನೇಲೂ ಕೂಡ ಮಕ್ಕಳು ಈ ಥರದ್ದು ಏನಾದ್ರು ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿರ್ತಾರೆ, ಅವಾಗ ನೀವು ಅವ್ರಿಗೆ ತಿದ್ದಿ ಬುದ್ಧಿ ಹೇಳಿರ್ತೀರಾ. ಅಷ್ಟೇ ಸಮಾಧಾನನ ಸ್ವಲ್ಪ ನಮ್ಮ ವಿಷಯದಲ್ಲೂ ನೀವು ವಹಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಪರವಾಗಿಲ್ಲ, ನನ್ನ ಪೂರ್ತಿ ಮಾತನ್ನ ಕೇಳಿಸ್ಕೊಳ್ಳೋಷ್ಟು ತಾಳ್ಮೆ ನಿಮಗಿರ್ಲಿಲ್ಲ. ನನಗದೆಲ್ಲ ಬೇಕಾಗಿಲ್ಲ, ನಿಮ್ ಸಿನಿಮಾ ಬೆಂಕಿ ಬಿದ್ದು ಹೋಗ್ಲಿ, ಹಂಗಾಗ್ಲಿ ಹಿಂಗಾಗ್ಲಿ ಅಂತ ಅಂದ್ರಿ. ನಿಮಗೆ ಹೇಗೆ ನಿಮ್ಮ ಜಾತಿ ಇಂಪಾರ್ಟೆಂಟೋ, ನನ್ನ ಧರ್ಮ ಅದು ಅನ್ನೋದು ಇಂಪಾರ್ಟೆಂಟೋ, ನನಗೆ ನನ್ನ ಸಿನಿಮಾ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಸರ್. ಅದು ನನ್ನ ಕನ್ನಡದ ಸಿನಿಮಾ, ನನ್ನ ಉತ್ತರ ಕರ್ನಾಟಕದ ಸಿನಿಮಾ. ಹಾಗಾಗಿ ನಾನು ಯಾವತ್ತೂ ಅದರ ಒಂದು ಏಳಿಗೆಗಾಗಿ, ಅದರ ಒಂದು ಯಶಸ್ಸಿಗಾಗಿ ಖಂಡಿತವಾಗ್ಲೂ ಶ್ರಮಿಸ್ತೀನಿ ಸರ್. ನೀವು ಆ ಥರ ಪದನ ಬಳಕೆ ಮಾಡಿದ್ದು ತುಂಬ ದೊಡ್ಡ ತಪ್ಪು. ಇನ್ನೊಬ್ಬರ ವೃತ್ತಿ ಬಗ್ಗೆ ತುಂಬ ಚೀಪಾಗಿ ಮಾತಾಡಿದ ತಪ್ಪು. ನೀವೆಲ್ಲ ಮೂರು ಬಿಟ್ಟವರು ಹಾಗೆಲ್ಲ ಮಾತಾಡಿದ್ದು ತುಂಬ ತಪ್ಪು. ಯೋಗರಾಜ್ ಭಟ್ ಸರ್ ಬಗ್ಗೆ ಅಷ್ಟು ಒಬ್ಬ ಮೇಧಾವಿ ರೈಟರ್ ಅವರು, ವಿಕಟ ಕವಿಗಳು ಅಂತ ಕರಿತೀವಿ, ಅಂಥವ್ರ ಬಗ್ಗೆ ನೀವು ಏಕವಚನದಲ್ಲಿ ಮಾತಾಡಿದ ತಪ್ಪು.
ಸೊ ಇದು ನಾನು ಎಲ್ಲರಿಗೂ, ಯಾರೆಲ್ಲ ನನಗೆ ಫೋನ್ ಮಾಡಿ ಏನೆಲ್ಲ ವಿಚಾರಗಳನ್ನ ಮಾತಾಡಿ ಏನೆಲ್ಲ ವಿಡಿಯೋನ ನೀವು ಅಪ್ಲೋಡ್ ಮಾಡಿದ್ದೀರಾ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದನ್ನೆಲ್ಲ ನೀವು ಮಾಡಿದ ತಪ್ಪು ಸರ್. Because ನೀವೆಲ್ಲರೂ ಒಂದು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿರೋರು. ಆ ಸಂಘ ಸಂಸ್ಥೆಯಲ್ಲಿ ಕಟ್ಕೊಂಡಿದ್ದೀರಾ ಅಂತಂದ್ರೆ ನಿಮ್ಮದೇ ಆದಂತಹ ಜವಾಬ್ದಾರಿಗಳಿರುತ್ತೆ. ದಯವಿಟ್ಟು ಅದನ್ನ ತುಂಬಾ ಜವಾಬ್ದಾರಿಯುತವಾಗಿಯೇ ನಡೆಸ್ಕೊಂಡು ಹೋಗಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ನಾನು ಆ ಪದನ ಬಳಸಿದ್ದಕ್ಕಾಗಿ ನನ್ನ ಕಡೆಯಿಂದ ಮನಸಾರೆ ಕ್ಷಮೆ ಕೇಳ್ತಾ ಇದ್ದೀನಿ sir. I am really very sorry. ಹಾಗೆ ನೀವು ಕೂಡ ಸ್ವಲ್ಪ ನೀವು ಕಲ್ತಿರುವಂತಹ ವಿದ್ಯೆಗೆ ಅಗೌರವ ತೋರಿಸದೇ ಇರೋ ಹಾಗೆ, ಮುಂದೆ ಏನಾದ್ರೂ ಸಮಸ್ಯೆ ಆದ್ರೆ ಜನ ನಿಮ್ಮನ್ನ ಬಂದು ಕೇಳಬೇಕು ಈ ಥರದ್ದೇನೋ ಸಮಸ್ಯೆ ಆಗಿದೆ ಅಂತ ಹೇಳಿ. ದಯವಿಟ್ಟು ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೆ ಬಳಸ್ಕೊಳ್ಳಿ. ಈ ಥರದ್ದನ್ನ ಬೇಗ ಪ್ರಚಾರ ಮಾಡ್ಬಿಡ್ತೀರಾ, ಒಳ್ಳೇದನ್ನ ಇಷ್ಟು ಬೇಗ ಪ್ರಚಾರ ಮಾಡಲ್ಲ ಯಾರೂನು. ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಸ್ವಲ್ಪ ಒಳ್ಳೆ ಕೆಲಸಕ್ಕೆ ಕಡಿಮೆ ಫಾಲೋವರ್ಸು, ಈ ಥರದ ವಿಷಯಕ್ಕೆ ಹೆಚ್ಚು ಜನ ಫಾಲೋವರ್ಸ್ ಇರ್ತಾರೆ. ಸೊ ಸಮಯ ಸಂಯಮನ ಇಟ್ಕೊಂಡು ಮಾತಾಡಿ ಸರ್. ನಾನು ತಿಳಿದೇ ಮಾಡಿರೋ ತಪ್ಪನ್ನ ನೀವು ತಿಳಿದು ತಿಳಿದು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಇಷ್ಟೇ, ಇದೊಂದು ವಿಷಯನ ನಿಮ್ಮ ಹತ್ರ ಹೇಳೋದಕ್ಕೆ, ಹಂಚ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಇರುತ್ತೆ ಅಂತ ಕೇಳ್ಕೊತೀನಿ. ತಪ್ಪಿಗೆ ಖಂಡಿತವಾಗ್ಲೂ ಕ್ಷಮೆ ಇರುತ್ತೆ ಅಂತ ಕೇಳ್ಕೊತೀನಿ. ಅನ್ಕೊಂಡಿದ್ದೀನಿ ನಾನು, ಯಾವತ್ತು ಯಾರು ಕ್ಷಮಿಸದೇ ಇದ್ರು ಭಗವಂತನೊಬ್ಬ ಕ್ಷಮಿಸ್ತಾನೆ, ನಮಗೊಂದು ಅವಕಾಶ ಕೊಡ್ತಾನೆ ತಿದ್ಕೊಳ್ಳೋದಕ್ಕೆ ಅದನ್ನ ಅಂತ. ಇದನ್ನ ಮೀರಿ ಇನ್ಯಾವತ್ತಾದ್ರೂ ನಾನು ಯಾವ್ದಾದ್ರೂ ವೇದಿಕೆ ಮೇಲೆ ಇದೇ ಪದವನ್ನ ಬಳಕೆ ಮಾಡಿದ್ದಲ್ಲಿ, ನೀವು ನನ್ನ ಹತ್ರ ಫೋನ್ ಕಾಲಲ್ಲಿ ಏನ್ ಮಾತಾಡಿದ್ರಲ್ಲ ಆ ಮಾತುಗಳನ್ನ ನೀವು ಬಳಸಿದ್ರೆ ಬಹುಶಃ ಅದು ಹೌದು ಅಂತ ಒಪ್ಕೊಳ್ತಾ ಇದ್ದೆ ನಾನು. ಸೊ ನೀವು ತಿದ್ಕೊಳ್ಳಿ, ನಾನು ತಿದ್ಕೋತೀನಿ. Thank you so much ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ. ಇದು ನಿಮ್ಮವರೆಗೂ ಈ ವಿಡಿಯೋ ಆದ್ರೂ ನಿಮ್ಮವರೆಗೂ ತಲುಪುತ್ತೇನೋ, ತಲುಪಬಹುದೇನೋ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಸೊ ಮತ್ತೊಮ್ಮೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಜಾತಿ ಧರ್ಮಕ್ಕಿಂತ ಮನುಷ್ಯತ್ವ ಬಹಳ ದೊಡ್ಡದು ಸರ್. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಡೋದಿದೆಯಲ್ಲ, ಅದು ನಮ್ಮ ಸಂಸ್ಕಾರವನ್ನು ತೋರಿಸುತ್ತೆ sir. Thank you so much. ಎಲ್ಲ ನನ್ನ ಅಭಿಮಾನಿಗಳಿಗೆ ನನ್ನ ಈ ಕ್ಷಮೆಯನ್ನ ನಿಮ್ಮೆಲ್ಲರ ಪಾದಕ್ಕೆ ಇಟ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. Thank you so much.